ಇದೇ ಫೆಬ್ರವರಿ 23ರಂದು ಹೆಬ್ಬುಲಿ ಚಿತ್ರ ಬಿಡುಗಡೆಯಾಗುತ್ತಿದೆ. ಕೇವಲ ರಾಜ್ಯವಷ್ಟೇ ಅಲ್ಲದೆ ಹೊರ ರಾಜ್ಯಗಳಲ್ಲೂ ಹಾಗೂ ಹೊರ ದೇಶಗಳಲ್ಲೂ ಹೆಬ್ಬುಲಿ ತೆರೆಗೆ ಬರ್ತಾ ಇದೆ. ಕೃಷ್ಣ ನಿರ್ದೇಶನದ ಈ ಸಿನಿಮಾವನ್ನ ಎಸ್ಆರ್ ಪ್ರೊಡಕ್ಷನ್ಸ್ ಹಾಗೂ ಉಮಾಪತಿ ಫಿಲ್ಮ್ಸ್ ಬ್ಯಾನರ್ನ ಅಡಿಯಲ್ಲಿ ರಘುನಾಥ್ ಹಾಗೂ ಉಮಾಪತಿ ಜೊತೆಯಾಗಿ ನಿರ್ಮಿಸಿದ್ದಾರೆ. amala paul ಈ ಸಿನಿಮಾದ ನಾಯಕಿಯಾಗಿ ಈಗಾಗಲೇ sudeep ಅವರು ವಿಭಿನ್ನವಾದ ಗೆಟಪ್ನಲ್ಲಿ ಸಿನಿಮಾ ಬಗೆಗಿನ ಹೆಚ್ಚಿನ ಕುತೂಹಲವನ್ನ ಹೆಚ್ಚಿಸಿದ್ದಾರೆ. sudeep ಹೇರ್ ಸ್ಟೈಲ್ ಕೂಡ ಟ್ರೆಂಡಿಂಗ್ ಆಗಿದೆ. ಇನ್ನು ಅರ್ಜುನ್ ಜನ್ಯ ಸಂಗೀತ ನೀಡಿರುವ ಚಿತ್ರದ ಹಾಡುಗಳು ಬಿಡುಗಡೆಯಾಗಿದ್ದು, ಹಾಡುಗಳಿಗೆ ಒಳ್ಳೆಯ ರೆಸ್ಪಾನ್ಸ್ ವ್ಯಕ್ತವಾಗ್ತಾ ಇದೆ. ಇನ್ನು ಈ ಚಿತ್ರದಲ್ಲಿ ravichandran ಅವರು ಕಾಣಿಸಿರುವುದು ಕೂಡ ವಿಶೇಷವಾಗಿದೆ. ಸುದೀಪನ ಅಣ್ಣನ ಪಾತ್ರದಲ್ಲಿ ravichandran ಅವರು ಕಾಣಿಸಿಕೊಂಡಿದ್ದಾರೆ. ಈ ಹಿಂದೆ ಮಾಣಿಕ್ಯ ಸಿನಿಮಾದಲ್ಲಿ ಇವರಿಬ್ಬರು ಅಪ್ಪ ಮಗನಾಗಿ ಕಾಣಿಸಿದ್ದರು. ಈಗ ಮತ್ತೊಮ್ಮೆ ತೆರೆ ಮೇಲೆ ಈ ಜೋಡಿ ಮೋಡಿ ಮಾಡಲಿದೆ ಎನ್ನೋದ್ರಲ್ಲಿ ತಪ್ಪಿಲ್ಲ. ಚಿತ್ರದಲ್ಲಿ sudeep ಪ್ಯಾರಾಮಿಲಿಟರಿ ಕಮಾಂಡೋ ಆಗಿ ನಟಿಸಿ sudeep ಮಾಡದೇ ಇರುವಂತಹ ಪಾತ್ರ ಈ ಸಿನಿಮಾದಲ್ಲಿ ಸಿಕ್ಕಿದೆ ಎನ್ನುತ್ತಾರೆ. ಅವರೇ ಹೇಳುವಂತೆ ಚಿತ್ರದಲ್ಲಿ ಕಮರ್ಷಿಯಲ್ ಅಂಶಗಳು ಜೊತೆಗೆ ಸೂಕ್ಷ್ಮವಾದ ಸಂದೇಶ ಕೂಡ ಅಡಗಿದೆ. ಹಾಗೆಯೇ 90 ದಿನಗಳ ಕಾಲ ಕರ್ನಾಟಕ, ಕಾಶ್ಮೀರ್ ಚಿತ್ರೀಕರಣ ಮುಗಿಸಲಾಗಿದ್ದು, ಚಿತ್ರದಲ್ಲಿ ರವಿಶಂಕರ್, ಸಂಪ್ರತಾ, ಚಿಕ್ಕಣ್ಣ ಸೇರಿದಂತೆ ಅನೇಕ ಪ್ರಮುಖ ನಟರು ನಟಿಸುತ್ತಿದ್ದಾರೆ. ಚಿತ್ರಕ್ಕೆ ಕರುಣಾಕರ್ ಅವರ ಛಾಯಾಗ್ರಹಣ, ದೀಪು ಎಸ್ ಕುಮಾರ್ ಅವರ ಸಂಕಲನ, ಹರ್ಷ ನೃತ್ಯ ನಿರ್ದೇಶನ ಇದೆ. ಹೆಬ್ಬುಲಿ ಬಾಯಿಗೆ ಬಲಿಯಾಗೋದು ಬೇಡ ಎಂಬ ಕಾರಣಕ್ಕೆ ಸಾಕಷ್ಟು ಸಿನಿಮಾಗಳು ತಮ್ಮ ಬಿಡುಗಡೆಯನ್ನ ಕೂಡ ಮುಂದಕ್ಕೆ ಹಾಕಿವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.